ಓಂ ಶ್ರೀ ವೈಷ್ಣವಿ ದೇವಿ ಜ್ಯೋತಿಷ್ಯಶಾಸ್ತ್ರ ಪಂಡಿತ್ ಶ್ರೀ ಶೇಷಗಿರಿ ಭಟ್. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವೈಫಲ್ಯ, ಗಂಡ ಹೆಂಡತಿ ಕಲಹ, ಕೋರ್ಟ್ ಕೇಸ್, ಭೂಮಿ ವಿಚಾರ ಹಾಗೂ ದುಷ್ಟಶಕ್ತಿಗಳ ಕಾಟ, ಇನ್ನು ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ, ಸಮಸ್ಯೆ ಎಷ್ಟೇ ಕಠಿಣವಾಗಿದ್ದರೂ ಪುರಾತನ ಜ್ಯೋತಿಷ್ಯ ಪದ್ಧತಿ, ಪೂಜಾ ವಿಧಿ ವಿಧಾನದಿಂದ ಕೇವಲ 7 ದಿನಗಳಲ್ಲಿ ಸುಲಭ ಮತ್ತು ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our YouTube channel. Friends, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಿಂಚನಾ ಅನ್ನೋರು ಕಾಂಟ್ಯಾಕ್ಟನ್ನು ಮಾಡಿ ತಮ್ಮ ಪ್ರೊಫೈಲ್ ಫೋಟೋವನ್ನು ಕಳಿಸ್ಕೊಟ್ಟಿದ್ದಾರೆ. ಬನ್ನಿ, ಇವರ ಈ ಹೊಸ ಪ್ರೊಫೈಲ್ ಮಾಹಿತಿ ಬಗ್ಗೆ ಚರ್ಚೆ ಮಾಡೋಣ. ನಮಸ್ತೆ ಮೇಡಮ್, ನನ್ನ ಹೆಸರು ಸಿಂಚನಾ, ನಾವಿರುವುದು ದಾವಣಗೆರೆ ಅಂತ ಹೇಳ್ತಾ ಇದ್ದಾರೆ. ಮೇಡಮ್, ನನಗೆ ಈ ಮೊದಲು ಮದುವೆ ಆಗಿ ಈಗ ಗಂಡ ಇಲ್ಲ, ತೀರಿ ಹೋಗಿದ್ದಾರೆ. ನನ್ನ ಗಂಡನ ಬಟ್ಟೆ ಅಂಗಡಿ ಇದೆ. ನಾನು ಬಟ್ಟೆ ಬಿಸ್ನೆಸ್ಸನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ಟೆ ಬಿಸ್ನೆಸ್ಸನ್ನು ಮಾಡ್ತಾ ಇರೋದು ಅಂತ ಕೂಡ ನಮಗೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈ ಬಿಸ್ನೆಸ್ಸಿಂದ ನನಗೆ ತಿಂಗಳಿಗೆ 30ರಿಂದ 35 ಸಾವಿರ ಆದಾಯ ಕೂಡ ಬರ್ತಾ ಇದೆ ಅಂತ ತಿಳಿಸಿದ್ದಾರೆ. ನಾನೀಗ ಒಂಟಿ, ಅಣ್ಣನ ಮನೆಯಲ್ಲಿ ಇರೋದು. ನನ್ನ ಜೀವನಕ್ಕೆ ಆಧಾರವಾಗಿ ನಾನೀಗ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾರಾದರೂ ಎರಡನೇ ಮದುವೆ ಆಗೋ ವರ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು BComವರೆಗೂ ಓದಿದ್ದೇನೆ. ಮದುವೆ ಆದಮೇಲೆ ನನಗಿನ್ನೂ ಮಕ್ಕಳಾಗಿರಲಿಲ್ಲ. ನನ್ನವರು ಅಂತ ನನಗೆ ಯಾರೂ ಇಲ್ಲ. ನಾನು ಒಂಟಿ ಜೀವ, ಒಂಟಿ ಜೀವನ ನನ್ನದು ಅಂತ ಕೂಡ ತಿಳಿಸಿದ್ದಾರೆ. ಇವರ ಬಯೋಡೇಟಾ ಹೀಗಿದೆ. ಹೆಸರು ಸಿಂಚನ, ಊರು ದಾವಣಗೆರೆ, ಕೆಲಸ ಬಟ್ಟೆ ಅಂಗಡಿ, ಆದಾಯ 30ರಿಂದ 35 ಸಾವಿರ, ಹವ್ಯಾಸ ಪ್ರತಿ ವಾರ ದೇವಿ ದೇವಸ್ಥಾನಕ್ಕೆ ಹೋಗುವುದು, ತೂಕ 60 kg, ಎತ್ತರ 5.1. ಫ್ರೆಂಡ್ಸ್, ಇದಿಷ್ಟು ಇವರ ಪ್ರೊಫೈಲ್ ಮಾಹಿತಿಯಾಗಿದೆ. ಇವರ ಈ ಪ್ರೊಫೈಲ್ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ಮಾಹಿತಿ ಬಗ್ಗೆ ಕಮೆಂಟ್ ಮಾಡಿ. ಸಿಂಚನಾ ಅವರು ನಿಮಗೆ ಕಾಂಟ್ಯಾಕ್ಟನ್ನು ಮಾಡ್ತಾರೆ.